ನಿಮಗೆ ಗೊತ್ತಾ ಭಾರತೀಯ ಸೈನಿಕನೊಬ್ಬ ಉಗ್ರಗಾಮಿಯಾದ ಕಥೆ? ನಮ್ಮ ಮನೆಯಲ್ಲಿ ನಾವು ಸುರಕ್ಷಿತವಾಗಿ ಬದುಕಲಿ ಎಂದು ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ ಅದೆಷ್ಟೋ ವೀರರಿದ್ದಾರೆ. ನಾವು ಅವರ ಋಣವನ್ನು ಎಂದಿಗೂ ತೀರಿಸಲು ಸಾಧ್ಯವಿಲ್ಲ. ಆದರೆ ನೀವು ಒಬ್ಬ ಭಾರತೀಯ ಯೋಧ ಉಗ್ರಗಾಮಿಯಾದ ಕಥೆ ಕೇಳಿದ್ದೀರಾ? ಹೌದು, ಮೇಜರ್ ಮೋಹಿತ್ ಶರ್ಮಾ ಎಂಬ ಯೋಧ ಎನ್ಡಿಎ ಮೂಲಕ ಸೈನ್ಯಕ್ಕೆ ಸೇರಿದರು. ಅವರು 1995ರಲ್ಲಿ ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿ, ಖಡಕ್ವಾಸ್ಲಾಗೆ ಸೇರ್ಪಡೆಯಾಗಿದ್ದರು. ಒಂದು ಸಾರಿ ಪಾಕಿಸ್ತಾನ ಮೂಲದ ಹಿಜ್ಬುಲ್ ಮುಜಾಹಿದ್ದೀನ್ ಸಂಘಟನೆ ಭಾರತದ ಮೇಲೆ ದಾಳಿ ನಡೆಸಲು ಪ್ಲಾನ್ ಮಾಡುತ್ತಿರುತ್ತದೆ. ಆಗ ಈ ವಿಷಯ ಭಾರತದ ಸೇನೆಗೆ ಹಾಗೂ ಮೇಜರ್ ಮೋಹಿತ್ ಶರ್ಮಾ ಅವರಿಗೆ ತಿಳಿಯುತ್ತದೆ. ನಂತರ ಉಗ್ರರನ್ನು ಮಟ್ಟ ಹಾಕಲು ಮೋಹಿತ ಶರ್ಮಾ ತಾವು ಗಡ್ಡ ಬಿಟ್ಟು ಉಗ್ರರ ವೇಷ ಹಾಕಿಕೊಂಡು ಹಿಜ್ಬುಲ್ ಮುಜಾಹಿದ್ದೀನ್ ಸಂಘಟನೆಗೆ ಸೇರುತ್ತಾರೆ. ಎಲ್ಲಿ ಅವರಿಗೆ ಭಾರತ ಬಿಟ್ಟು ಏಕೆ ಬಂದೆ ಎಂದು ಕೇಳಿದಾಗ ಮೋಹಿತ್ ಶರ್ಮಾ, ನನ್ನ ಅಣ್ಣನನ್ನು ಭಾರತ ಸೇನೆಯವರು ಕೊಂದಿದ್ದಾರೆ. ಆದ್ದರಿಂದ ಅವರ ಮೇಲೆ ಸೇಡು ತೀರಿಸಿಕೊಳ್ಳಲು ನೀವು ಸಹಾಯ ಮಾಡಿ ಎಂದು ಕೇಳುತ್ತಾರೆ. ಇದನ್ನು ನಂಬಿದ ಮುಜಾಹಿದ್ದೀನ್ ಸಂಘಟನೆ ಮೋಹಿತ್ ಶರ್ಮಾ ಅವರನ್ನು ತಮ್ಮೊಡನೆ ಸೇರಿಸಿಕೊಳ್ಳುತ್ತಾರೆ. ನಂತರ ತನ್ನ ಯೋಚನೆಯಂತೆ 2 ವಾರಗಳ ನಂತರ ಉಗ್ರರನ್ನು ಸೆಡೆಬಡಿದು ಭಾರತಕ್ಕೆ ಮರಳಿ ಬರುತ್ತಾರೆ. ಮೋಹಿತ್ ಶರ್ಮಾ ಅವರ ಈ ಸಾಧನೆಗೆ ಭಾರತ ಸರ್ಕಾರ ಅವರಿಗೆ ಸೇನಾ ಮೆಡಲ್ ನೀಡಿ ಗೌರವಿಸುತ್ತಾರೆ. ನಂತರ ಮಾರ್ಚ್ 21, 2009 ಅವರು ಜಮ್ಮು ಮತ್ತು ಕಾಶ್ಮೀರದ ಕುಪ್ವಾರ ಸೆಕ್ಟರ್ನ ಹಫ್ರುದಾ ಅರಣ್ಯದಲ್ಲಿ ಭಯೋತ್ಪಾದಕರೊಂದಿಗೆ ಯುದ್ಧದಲ್ಲಿ ತೊಡಗಿದ್ದರು. ಅವರು ನಾಲ್ಕು ಭಯೋತ್ಪಾದಕರನ್ನು ಕೊಂದರು ಮತ್ತು ಇಬ್ಬರು ಭಾರತೀಯ ಸೈನಿಕರನ್ನು ರಕ್ಷಣೆ ಮಾಡಿದ್ದರು. ಆದರೆ ಮೋಹಿತ್ ಶರ್ಮಾ ಅವರ ದೇಹಕ್ಕೆ ಅನೇಕ ಗುಂಡಿನೇಟುಗಳು ತಗುಲಿದ್ದರಿಂದ ಅವರ ಹುತಾತ್ಮರಾಗುತ್ತಾರೆ. ನಂತರ ಮರಣೋತ್ತರವಾಗಿ ಅವರಿಗೆ ಅಶೋಕ ಚಕ್ರವನ್ನು ನೀಡಲಾಯಿತು ಹಾಗೂ ದೆಹಲಿಯ ಮೆಟ್ರೋ ಸ್ಟೇಷನ್ಗೆ ಮೋಹಿತ್ ಶರ್ಮಾ ಮೆಟ್ರೋ ಸ್ಟೇಷನ್ ಎಂದು ನಾಮಕರಣ ಮಾಡಿ ಗೌರವಿಸಲಾಯಿತು. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Newss Cafe ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಚಾನಲ್ ಲೈಕ್ ಹಾಗೂ ಫಾಲೋ ಮಾಡಿ.